ನಾನು ಕಾಲೇಜಿಗೆ ಹೋಗಿದ್ದಾಯಿತು, ಆಮೇಲೆ ಮೂವತ್ತ್ಮೂರು ವರ್ಷ ನೌಕರಿ ಮಾಡಿದ್ದಾಯಿತು. ಯಾವತ್ತೂ ಕೃಷಿಯಿಂದನ ಪ್ರತ್ಯೇಕ ಆಗಿಲ್ಲ, ಸಂಬಂಧ ಇಟ್ಕೊಂಡೇ ಬಂದಿಲ್ಲ. ಜೇನು ಸಾಕಾಣಿಕೆಗೆ ನನ್ನ ಸ್ಫೂರ್ತಿ ಅಂದರೆ ನಮ್ಮ ಕಾಲೇಜಿನಲ್ಲಿ ಡಾಕ್ಟರ್ ಕೊಟ್ಟರುದೇನು. ಜೇನಿಗೆ ನಾವು ಎಷ್ಟು ಮರ್ಯಾದೆ ಕೊಟ್ಟರು ಸಾಲದು. ಜೇನು ವಿಷಯಕ್ಕೆ ಎಷ್ಟಿದೆ ಗೊತ್ತಾ ಬೆಲೆ? ಬರೀ ಒಂದು ಗ್ರಾಮ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರ. ಒಂದೊಂದು ಜೇನುಗೂಡಿಂದ ಹತ್ತು ಕೆ ಜಿ ನಮಗೆ ಮಿನಿಮಮ್ ಸಿಗುತ್ತೆ ಬರೀ ಒಂದು ಐದಾರು ತಿಂಗಳು. ನಾವು ಜೇನು ಇತ್ಯಾದಿಗಳಲ್ಲಿ ತಗೊಳ್ಳೋದ್ರ ಟ್ವೆಂಟಿ ಟೈಮ್ಸ್, ಇಪ್ಪತ್ತು ಪಟ್ಟು ಆದಾಯ ಬರೀ ಪರಾಗಸ್ಪರ್ಶ ಒಂದರಿಂದ ಬಲದಿಂದ. ಅಲ್ಲ, ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಆ ಹುಡುಗ is getting additional income out of beekeeping ಎಷ್ಟು? ಒಂದರಿಂದ ಎರಡು ಲಕ್ಷ. ಇವತ್ತು ನೀವು ನನಗೆ ನೀವು ನನ್ನ ಕೈಗೆ ಅಧಿಕಾರ ಕೊಟ್ರಿ, ಬರೀ ಜೇನು ಕೃಷಿ ಒಂದರಿಂದ ನಿಮಗೆ ಅದೆಷ್ಟು ನಿಮ್ದು ಜಿ ಡಿ ಪಿ ಇನ್ಕ್ರೀಸ್ ಆಗುತ್ತೆ ಅಂತ ನಾನು ತೋರಿಸ್ತೀವಿ. Honey itself is a antibiotic. ಜೇನು ಬಾಟಲ್ಲು ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮೊಬ್ಬ ವೈದ್ಯ ನಿಮ್ಮ ಮನೆಯಲ್ಲಿದ್ದಾನೆ.
ನೀವು ಈಗ ಹೇಳ್ತಿದ್ರಿ ರಿಟೈರ್ಡ್ ಲೈಫ್ ನಂದು ಅಂತ. ಈ ರಿಟೈರ್ಮೆಂಟ್ ಆದ್ರೂ ಕೂಡ ನೀವು ತುಂಬಾ ಆಕ್ಟಿವ್ ಆಗಿ ಕಾರ್ಯನಿರತರಾಗಿದ್ದೀರಿ. ಜೇನ್ ಸಾಕಣೆ ಬಗ್ಗೆ ಜನರಿಗೆ ತಲುಪಿಸ್ತೀರಿ, ವಿಷಯ ತಿಳಿಸೋದು ಮತ್ತೊಂದು ಮಾಡ್ತೀರಿ. ಆಮೇಲೆ ನಿಮ್ಮ ಜಾಗ, ಕುರ್ಕೆಲಿರೋ ಜಾಗ ಎಷ್ಟು ಚೆನ್ನಾಗಿದೆ ಅಂದ್ರೆ ಕಾಡು ಬೆಳೆದಿದ್ದೀರಿ. ಅದು ಗಿಡದ ಹುಚ್ಚರು ಮಾತ್ರ ಮಾಡುವಂತ ಕೆಲಸ, ಮಾಡೋಕ್ಕಾಗುವಂತ ಕೆಲಸ. ಇಷ್ಟು ಚೆನ್ನಾಗಿದೆ ಅಂದ್ರೆ ಅಲ್ಲಿ ಹೋದ್ರೆ ವಾಪಸ್ ಬರ್ಲಿಕ್ಕೆ ಮನ್ಸಾಗುತ್ತೆ, ಅಷ್ಟು ಚೆನ್ನಾಗಿದೆ. ಅಂತ ಜಾಗದಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಿ, ಈಗಲೂ ತೊಡಗಿಸ್ಕೊಂಡಿದ್ದೀರಿ. ಮತ್ತೆ ಜೇನ್ ಸಾಕಣೆ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಎಲ್ರಿಗೂ ತಿಳಿಸ್ತಾ ಇರ್ತೀರಿ. ನಿಮ್ಮ ಸ್ಫೂರ್ತಿ ಏನು ಇದರಲ್ಲಿ, ಇದೆಲ್ಲ ಮಾಡೋದ್ರಲ್ಲಿ, ಇದೆಲ್ಲ ನಡೆಸೋದ್ರಲ್ಲಿ, ಹಾಗೆ ನಿಮ್ಮ ನೀವು ನಡೆದು ಬಂದ ದಾರಿ ಮುಂಚಿಂದ, ಅದ್ರ ಬಗ್ಗೆ ನಮ್ಗೆ ಒಂಚೂರು ತಿಳಿಸಿ.
ಸರ್, ನಾನು ರೈತನ ಮಗ. ನಮ್ಮಪ್ಪ ಒಳ್ಳೆ ಬಹುದೊಡ್ಡ ರೈತ, ದಾನಿ ಹೇಳ್ಬೇಕಂದ್ರೆ. ಯಾತಕ್ಕಂದರೆ ಅವರು ಆಗಿನ ಕಾಲದ ಎಂಟನೇ ಕ್ಲಾಸ್ ಕನ್ನಡ ಲೋಯರ್ ಸೆಕೆಂಡ್ರಿ ಪರೀಕ್ಷೆಯನ್ನು ಪಾಸಾಗಿ ಅವರನ್ನು ಉಪಾಧ್ಯಾಯರ ಕೆಲಸಕ್ಕೆ ನೇಮಕ ಆದರೂ ಕೂಡ ಅದನ್ನು ತ್ಯಜಿಸಿ ವ್ಯವಸಾಯ ಮಾಡಿದಂಥ ಮನುಷ್ಯ. ಅವ್ರಿಗೆ ಅದೆಷ್ಟು ದಾನ ಇತ್ತು ಅಂದರೆ ಒಳ್ಳೆ ಪಶುವೈದ್ಯ. ಈಗ ಅಗ್ರಿಕಲ್ಚರ್ ಅಂದ ಕೂಡಲೇ ಅದು ಸಮಗ್ರ ಇಂಟಿಗ್ರೇಟೆಡ್ ಫಾರ್ಮಿಂಗ್. ಅದು ಇಲ್ಲದೆ ಹೋದರೆ ಅದು ಫಾರ್ಮಿಂಗೇ ಅಲ್ಲ. ಇಲ್ಲಿ ಎಲ್ಲ ಇರಬೇಕು. ನಮ್ಮಪ್ಪ ಅಂಥ ಒಬ್ಬ ಇಂಟಿಗ್ರೇಟೆಡ್ ಎಲ್ಲ ವಿಷಯದಲ್ಲೂ ಆತ ಎಷ್ಟು ನಮ್ಗೆ ಇವತ್ತಿಗೂ ಆಶ್ಚರ್ಯ ಆಗುತ್ತೆ. ನೀವು ಹೇಳ್ತೀವಿ ಕೇಳಿದ್ರಿ, ಅವರು ಲಾಸ್ಟ್ ಡೆತ್ ಹೆಂಗಾಯ್ತು ಗೊತ್ತಾ? ಹೊಲಕ್ಕೆ ನೀವು ನಮ್ಮ ತೋಟ ನೋಡಿ, ಓ ತೋಟಕ್ಕೆ ಹೋದರು. ಅವಾಗೆಲ್ಲ ಆರಂಭ ಮಾಡಿದ್ದೆ, ಬಾವಿ ಗಿವಿ ತೆಗ್ಸಿ ಅದೆಲ್ಲ ರೈನ್ ಫೆಡ್ ಇತ್ತು, ಅದೆಲ್ಲ ಮಾಡಿದ್ದೆ. ಅಲ್ಲಿ ಹೋದ್ ಅವ್ರು ನೋಡ್ರಿ, ಹೋಗಿ ವಾಪಸ್ ಬರೋ ಕಾಲದಲ್ಲಿ ಟೈಮ್ ಬಂದಿದೆ ಬಿತ್ತಿಸೋದು. ಎಂಥ ಸಾವು.
ಈಗ ನಾವು ಬಯಸಿದ್ರು ಕೂಡ ಭಾಳ ಕಷ್ಟ. ಹೌದು, ಖಂಡಿತ. ನನಗೆ ಅವರ ಬಗ್ಗೆ ಅದು ಎಷ್ಟು ಭಕ್ತಿ ಇದೆ ಅಂತಂದ್ರೆ, ಈಗಲೂ ನೆನೆಸ್ಕೊಂಡ್ಬಿಟ್ರೆ ಈ ನಾನು ಎಂಥ ಅಪಂಬಯಪ್ಪ ಸರ್. ನಂಬರ್ ಒನ್. ಅವತ್ತಿನಿಂದಲೂ ನಾನು ನಾನು ಕಾಲೇಜಿಗೆ ಹೋಗಿದ್ದಾಯಿತು, ಆಮೇಲೆ ಮೂವತ್ತ್ಮೂರು ವರ್ಷ ನೌಕರಿ ಮಾಡಿದ್ದಾಯಿತು, ಯಾವತ್ತೂ ಕೃಷಿಯಿಂದನ ಪ್ರತ್ಯೇಕ ಆಗಿಲ್ಲ, ಸಂಬಂಧ ಇಟ್ಕೊಂಡೇ ಬಂದಿರಲಿಲ್ಲ. ಮನೆಯಲ್ಲಿ ಏನಾದರೂ ಯಾವಾಗಾದ್ರೂ ಅದಕ್ಕೆ ತಕ್ಕಂಥ ಅನುಭವಗಳನ್ನು ಮಾಡಿಕೊಂಡು ಬಂದಿದ್ದೀನಿ ಹೊರತು ಬಿಟ್ಟಿಲ್ಲ ಕೊನೆವರೆಗೂ. ಕೊನೆಗೆ ನೈಂಟಿ ಏಯ್ಟ್ ನಾನು ರಿಟೈರ್ ಆಗಿತ್ತು. ರಿಟೈರ್ ಆದಾಗ ನಮ್ಮಲ್ಲಿ ವಾಟರ್ ಶೆಡ್ ಡೆವಲಪ್ಮೆಂಟ್ಗೆ ವಿಶೇಷ ಇದು ಇತ್ತು. ಅವಾಗ ಅದರಲ್ಲಿ ಒಂದು ವಿಶೇಷ ಯೋಜನೆ ಇತ್ತು, ಜೇನು ಸಾಕಾಣಿಕೆ. ಜೇನು ಸಾಕಾಣಿಕೆಗೆ ನನ್ನ ಸ್ಫೂರ್ತಿ ಅಂದರೆ ನಮ್ಮ ಕಾಲೇಜಿನಲ್ಲಿ ಡಾಕ್ಟರ್ ಕೊಟ್ರುದ್ರೈನು ಅವರು ವಿಶ್ವಮಾನ್ಯ ಎಂಟಮಾಲಜಿಸ್ಟ್. ಅವರಿಗೆ ಗೊತ್ತಿಲ್ಲದ ಈ ಕೀಟಗಳೇ ಇಲ್ಲ ಹೇಳ್ಬೇಕಂತ. ಇಂಥ ಒಂದು ಗ್ರಂಥ ಬರುತ್ತೆ. ಒಂದೊಂದ್ರದ್ದು ಜೀವನ ಚರಿತ್ರೆ, ನಮ್ಮ ಪೈರುಗಳಿಗೆ ತೊಂದರೆ ಮಾಡುವಾದರೆ ಅವುಗಳನ್ನು ಯಾವ ರೀತಿ ಹತೋಟಿ ಮಾಡಬೇಕು, ಅತ್ಯಂತ ಕನಿಷ್ಠವಾಗಿ ಕೆಮಿಕಲ್ಸನ್ನು ಉಪಯೋಗಿಸಿ ಆದಷ್ಟು ನ್ಯಾಚುರಲಿ ಹೆಂಗೆ ಅವನ್ನ ಇಷ್ಟು ತೆಗ್ದಲ್ಲಿ. ಇದರಲ್ಲಿ ನಮ್ಮಲ್ಲಿ ಎಕನಾಮಿಕ್ ಎಂಟಮಾಲಜಿ ಅಂತ ಬರುತ್ತೆ. ಅದರಲ್ಲಿ ಮೂರು ಅದ್ವಿತೀಯ ಕೀಟಗಳು, ಉಪಕಾರಿ ಕೀಟಗಳು ಅಂತ ಹೇಳ್ತಾರೆ. ವಿಶ್ವಮಾನ್ಯ ಉಪಕಾರಿ ಕೀಟಗಳು. ಒಂದು ಸಿರಿಕಲ್ಚರ್, ರೇಷ್ಮೆ ಕೀಟ ನಿಮಗೆ ಗೊತ್ತಿದೆ, ಅದಕ್ಕೋಸ್ಕರ ಒಂದು ಇಲಾಖೆನೇ ಮಾಡಿಬಿಟ್ಟಿದ್ದಾರೆ ಬಿಡಿ. ಅದರಲ್ಲಿ ಅದು ಎಷ್ಟು ಹಾಕಿದರು, ಎಷ್ಟು ತೆಗೆದಿದರು, ಅದ ಯಾರಿಗೂ ಉಪಯೋಗ ಆಗಿದೆಯೋ, ಎಷ್ಟು ಜನ ರೈತರು ಮೊದಲು ಮಾಡಿ ಆ ನಂತರ ಅದನ್ನ ಕೈ ಬಿಟ್ಟಿದರು, ಆಮೇಲೆ ಅವರು ಎಷ್ಟೋ ಚಾಕಿ ಕೇಂದ್ರಗಳು ಅವೆಲ್ಲ ಹಾಳಾಗಿ ಹೋಗಿದ್ದವು. ಅದ್ರ ಬಗ್ಗೆ ಒಂದು ತನಿಖೆ ಮಾಡ್ಕೊಂಡು ಬಂದ್ಬಿಟ್ರೆ ನೀವು ನಿಮಗೆ ಭಾಳ ದೊಡ್ಡ ದೊಡ್ಡ ವಿಚಾರಗಳು ಸಿಗುತ್ತೆ. ಮತ್ತು ಈಗ ನನ್ನ ವಿಚಾರ ಅದಕ್ಕೇನಿದೆ ಅಂದರೆ, ಅವೆಲ್ಲ ಆ ಕೀಟಗಳು ನಮ್ಗೆ ಉಪಕಾರಿ ಕೀಟಗಳು, ಅಲ್ಲಿ ನಾವು ಕೆಮಿಕಲ್ಸ್ ಎಲ್ಲ ಇದು ಮಾಡೋಂಗಿಲ್ಲ. ಅವುಗಳನ್ನೆಲ್ಲ ಕನ್ವರ್ಟ್ ಮಾಡಿ ನಮ್ಮ ಜೇನು ಸಾಕಾಣಿಕೆ ಕೇಂದ್ರಗಳನ್ನ ಮಾಡಿಬಿಟ್ರೆ ನಮ್ಮ ದೇಶಕ್ಕೊಂದು ದೊಡ್ಡ ವರಮಾನದ ಮೂಲ ಆಗುತ್ತೆ. ನೀವು ಇದನ್ನು ಸರ್ಕಾರದ ಮಟ್ಟದಲ್ಲಿ ಏನಾರ ಮಾಡೋದಾದ್ರೆ ಖಂಡಿತವಾಗೂ ಮಾಡಿ. ಅವು ಎಲ್ಲೆಲ್ಲಿದ್ದಾವೆ, ಆಮೇಲೆ ಅವರದ್ದೆಲ್ಲ ಒಳ್ಳೊಳ್ಳೆ ಮರಗಿಡಗಳು ಮತ್ತು ಬೆಳೆಸ್ಬೋದು ನಾವು. ಇದ್ರ ಜೊತೆಗೆ ಮಲ್ಬರಿ ಇದೆಯಲ್ಲ, ಅದು ಕೂಡ ಒಳ್ಳೆ ಹೂವು ಜೇನಿಗೆ. ಹೌದು ಹೌದು. ಇದು ರೇಷ್ಮೆ ವಿಚಾರ ಆಯ್ತು. ರೇಷ್ಮೆಯಿಂದ ನಿಮಗೆ ಬರುವಂಥ ಲಾಭ ಏನು? ರೇಷ್ಮೆ ಪತ್ತಲ, ರೇಷ್ಮೆ ಸೀರೆ ಬಿಟ್ಟು ಇನ್ನೇನೈತೆ ಅದ್ರದ್ದು ಉಪಯೋಗ?
ಹೇಳ ಹೇಳ್ತಾರ ನೀವು? ಇಲ್ಲ, ಬೇರೆ ಏನಿಲ್ಲ. ಎಷ್ಟು ಅದಕ್ಕೆ ಹಾಕಿರೋದು ಇದು ಗೊತ್ತಾ? ಇದಾದ ಮೇಲೆ ಅರಗಿನ ಕೀಟ ಅಂತ ಬರುತ್ತೆ. ನಾವು ಎಲೆಕ್ಷನ್ಗಳಲ್ಲಿ ಮತ್ತೆ ಇವನ್ನ ಸೀಲ್ ಮಾಡುವಾಗ ಪೋಸ್ಟಲ್ ಸೀಲ್ ಕೆಲ ಉಪಯೋಗ ಅರಗು, ಅರಗಿನ ಅರಮನೆ ನಿಮಗೆ ಗೊತ್ತ, ಅರಗಿನ ಕೀಟ. ಅದಕ್ಕೆ ತಕ್ಕಂಥ ಆ ಗಿಡಗಳು ಇಲ್ಲಿ ಬೆಳೀತಾ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಅದನ್ನೀಗ ಪ್ರಾಯೋಗಿಕವಾಗಿ ನಮ್ಮ ಭಟ್ಕಲ್, ಇಲ್ಲಿ ಉತ್ತರಕಂತ ಭಟ್ಕಲ್ ತಾಲೂಕಿನಲ್ಲಿ ಅದನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಅದು ಯಶಸ್ವಿ ಆಗ್ಬೋದು. ನಮ್ಮಲ್ಲಿ ಎಲ್ಲ ಹಾಗೆ ಯಶಸ್ವಿ. ಅದು ಒಂದು. ಎರಡು, ಇಲ್ಲಿ ನಿಮ್ಮ ಪರಿಶ್ರಮ ಏನೂ ಇಲ್ಲ, ರೇಷ್ಮೆಗೆ ಬೀಳುವಂಥ ಕಷ್ಟ ಏನಿಲ್ಲ. ಸುಮ್ಮನೆ ತಂಪಾಡಿಗೆ ತಾವು ಆ ಗಿಡದಲ್ಲಿ ಅವು ಅರಗಿನ ಇವು ಬೆಳೆಯುತ್ತವೆ, ಕೋಶ ಕಟ್ಟುತ್ತವೆ, ಕೋಶದಿಂದ ಹೊರಗೆ ಬರುತ್ತವೆ. ಆ ಕೋಶನೇ ಅರಗು. ನಿಮ್ ಏನು ಫಜೀತಿ ಬೀಳುವಂಗೆ ಇಲ್ಲ, ಅದು ನಮ್ಮಲ್ಲಿಲ್ಲ ಬಿಟ್ಟು. ಇನ್ನು ಜೇನು ಸರ್, ಜೇನು ಕೀಟ ಅಂತಂದ್ರೆ ಆರು ಕಾಲು ಷಟ್ಪದಿ. ಇದು ಆರು ಅತ್ಯಂತ ಎಷ್ಟು ಪ್ರಾಮುಖ್ಯವಾದಂಥ ಉತ್ಪನ್ನಗಳನ್ನು ಕೊಡುತ್ತೆ. ಜೇನಿಗೆ ನಾವು ಎಷ್ಟು ಮರ್ಯಾದೆ ಕೊಟ್ಟರು ಸಾಲದು ಸರ್.
ಹೌದು.
ಜೇನು ತುಪ್ಪ, ಜೇನು ಮೇಣ, ಪರಾಗ, ಜೇನು ಅಂಟು, ರಾಜಶಾಹಿ ರಸ, ಜೇನು ವಿಷ, ಇವು ಆರಕ್ಕೂ ಒಂದೊಂದಕ್ಕೂ ನಾವು ಬೆಲೆ ಕಟ್ಕೊಂತ ಹೋದ್ರೆ ಜೇನು ವಿಷಕ್ಕೆ ಎಷ್ಟಿದೆ ಗೊತ್ತಾ ಬೆಲೆ? ಬರೀ ಒಂದು ಗ್ರಾಮ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಈ ಗ್ರಾಮ್. ಇವತ್ತು ಜೇನಿಗೆ ಐನೂರು ರೂಪಾಯಿ ಕೊಡು, ಹಂಗೆ ಏರ್ತಾ ಹೋಗುತ್ತೆ ರೇಟು. ನಮ್ಮ ಕರ್ನಾಟಕ ಎಂಥ ಸುಸ್ಥಿತಿಯಲ್ಲಿದೆ ಅಂದರೆ ನಮ್ಮಲ್ಲಿರುವಂಥ ಅರಣ್ಯದ ನಮ್ಮಲ್ಲಿ ಅರೌಂಡ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳ್ತಾರೆ ಫಾರೆಸ್ಟು. ಇಲ್ಲ ಸರ್, ಅಷ್ಟು fifteen percent fifteen percent of the geological area ಅಂತಂದರೆ ಹತ್ತತ್ರ ಇಪ್ಪತ್ತಾರರಿಂದ ಮೂವತ್ತು ಲಕ್ಷ ಎಕರೆ ಬರುತ್ತೆ. ಇಷ್ಟು ಹೆಕ್ಟೇರ್, ಒಂದೊಂದು ಹೆಕ್ಟೇರಲ್ಲಿ ನಾವು ಕನಿಷ್ಠ ಅರಣ್ಯದಲ್ಲಿ ಹತ್ತು ಜೇನುಗೂಡು ಇಡ್ಬೋದು ಒಂದು ಹೆಕ್ಟೇರ್ ಆಮೇಲೆ ಒಂದೊಂದು ಜೇನುಗೂಡಿಂದ ಹತ್ತು ಕೆ ಜಿ ನಮಗೆ ಮಿನಿಮಮ್ ಸಿಗುತ್ತೆ ಬರೀ ಒಂದು ಐದಾರು ತಿಂಗಳು. ಕರ್ನಾಟಕದ ನಮ್ಮ ಆಡಳಿತಗಾರರು ಯಾಕೆ ಇದನ್ನ ಅರ್ಥ ಮಾಡ್ಕೊತೀವಿ ನನಗೆ ತಿಳಿತಾ ಇಲ್ಲ. ಒಂದು ಹತ್ತು ಸರಿ ನೆನ್ಸ್ಕೊಂಡ್ಬಿಟ್ರೆ ಇರ್ತೇ ಬರೋ ಆ ಸೋಷಿಯಲ್ ಇದು ಆಕ್ಸೆಂಟ್ ಇರೋಕ್ಕೆ ಬಹಳ ಇದಾಗುತ್ತೆ. ಆಯ್ತಲ್ಲ, ಬರೀ ಫಾರೆಸ್ಟ್ ಒಂದು ಹೇಳಿದೆ, ಇದು ಅಲ್ಲದೆ ಇದೆ ನಮ್ಮಲ್ಲಿ ಹಾರ್ಟಿಕಲ್ಚರ್ ಇದೆ, ನಿಂಬು, ನೇರಳೆ ಇತ್ಯಾದಿ. ಇನ್ನು ನಮ್ಮ ಕ್ರಾಪ್ಸ್ ಸೂರ್ಯಕಾಂತಿ, ಎಳ್ಳು, ಹೆಸರು, ಉದ್ದು, ತೊಗರಿ. ಏನ್ ಸರ್, ನಮ್ಮಲ್ಲಿ ಅದು ಎಷ್ಟು ತೆಗಿಬಹುದು ಅಂದರೆ ಒಂದು ವರ್ಷಕ್ಕೆ ಎಷ್ಟೋ ಕನಿಷ್ಠ ಒಂದು ಸಾವಿರ ಟನ್ ತೆಗಿಬಹುದು ಸರ್.
ಹೌದು.
ಬೇಡಿಕೆ ಹೆಂಗಿದೆ ಅಂದರೆ ನಿಮ್ಗೆ ಪ್ಯೂರ್ ತುಪ್ಪ ಬೇಕು ಅಂತಂದ್ರೆ ನಿಮ್ಗೆ ಸಿಗೋದೇ ಕಷ್ಟ.
ಸಿಗುತ್ತೆ, but it's not genuine. Genuine ತುಪ್ಪ ನಮ್ಮ ಕರ್ನಾಟಕದಲ್ಲಿ ಎಷ್ಟಿದೆ ಅಂದರೆ, ಒಟ್ಟಾರೆ ನಮ್ಮಲ್ಲಿ ಕನಿಷ್ಠ ಮೂರು ಕೋಟಿ ಮಾಡ್ಬೋದು. ಮೂರು ಕೋಟಿ ಜೇನುಗೂಡುಗಳಿಗೆ ಬೇಡ, ಒಂದು ಕೋಟಿ ಅಂತೂ ಧಾರಾಳವ ಮಾಡ. ನಮ್ಮಲ್ಲಿರೋ ಐವತ್ತರವತ್ತು ಸಾವಿರ ವಿಲೇಜ್ಗಳಲ್ಲಿ ಒಂದೊಂದು ವಿಲೇಜ್ಗೆ ಬರೀ ನೂರಂದ್ರೆ ಸಾಕು ಸರ್. ನಮ್ಮಂಥ ಕೆಲವು ವಿಲೇಜ್ಗಳಲ್ಲಿ ದೊಡ್ಡ ಏರಿಯಾ ನಮ್ಮ ಇಲ್ಲದ ಐದು ಸಾವಿರ ಎಕರೆ. ಇನ್ನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಅಲ್ಲಿ ಹೋದ ಒಂದೊಂದು ಊರೇ ಒಂದು ಕಾಡು. ಹೌದು, ಅಲ್ಲಿ ಕಾಡು ಯಾವುದೋ, ಮನೆ ಯಾವುದೋ, ಊರು ಯಾವುದೋ, ಅಲ್ಲಿ ಬೇಕಾದಷ್ಟು ಇರ್ಬೋದು. ಇದು ಜೇನು ಉತ್ಪಾದನೆಗಾಯ್ತು. ಪರಾಗಸ್ಪರ್ಶದ ಅಭಿವೃದ್ಧಿಯಿಂದ ಎಷ್ಟಾಗುತ್ತೆ ಗೊತ್ತೇನ್ರಿ? ನಾವು ಜೇನು ಇತ್ಯಾದಿಗಳಲ್ಲಿ ತಗೊಳ್ಳೋದ್ರ ಟ್ವೆಂಟಿ ಟೈಮ್ಸ್, ಇಪ್ಪತ್ತು ಪಟ್ಟು ಆದಾಯ ಬರೀ ಪರಾಗಸ್ಪರ್ಶ ಒಂದರಿಂದ ಬಲದಿಂದ ಇರ್ತವೆ. ಆಮೇಲೆ ಅದೆಷ್ಟು ಜನಕ್ಕೆ ನಿಮ್ಮನ್ನ ಯಾರ್ಯಾರು ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ, ಇದು ಕೃಷಿ ಹೀನ ಬದುಕಲ್ಲ, ಇದು ನಮಗೆ ಸಮೃದ್ಧಿಯಾಗಿ ಸ್ವತಂತ್ರವಾಗಿ ನಮ್ಮನ್ನು ನಾವೇ ಬದುಕಿಸಿಕೊಳ್ಳುವಂಥ ಬದುಕು ಅಂತ ಮಾಡ್ಕೊಂಡು ಹೋದ್ರೆ, ಅಲ್ಲ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಆ ಹುಡುಗ he is getting additional income out of beekeeping. ಎಷ್ಟು? ಒಂದರಿಂದ ಎರಡು ಲಕ್ಷ. ಏನಾಯ್ತು ನಿಮಗೆ? ಎಷ್ಟೊಂದು ಜನ ಇವತ್ತು ಹಳ್ಳಿಗಳಲ್ಲಿ ಏನು ಓದಿದ ಕೂಡಲೇ ನಿಮಗೆ ಗೌರ್ಮೆಂಟ್ ನೌಕರಿ ಸಿಕ್ಬಿಡುತ್ತಾ? ನೀವು ಮನೆಯಲ್ಲಿ ಇದ್ಕೊಂಡು ನಿಮ್ಮ ಮನೆ ಮುಂದೆ ಹತ್ತರಿಂದ ಹದಿನೈದು, ಇಪ್ಪತ್ತು, ಐವತ್ತು ಮಾಡಿಕೊಂಡು ಅವ್ರಿಗೆ ಹತ್ತತ್ರ ನೂರು ರೂಪಾಯಿ. ಇವತ್ತು ನೀವು ನನಗೆ ನೀವು ನನ್ನ ಕೈಗೆ ಅಧಿಕಾರ ಕೊಟ್ರಿ, ಒಂದೇ ಒಂದು ದಿವಸ ನನಗೆ ಚೀಫ್ ಮಿನಿಸ್ಟರ್ ಅಂತ ದೇಶ, ಬರೀ ಜೇನು ಕೃಷಿ ಒಂದರಿಂದ ನಿಮಗೆ ಅದೆಷ್ಟು ನಿಮ್ಮದು ಜಿ ಡಿ ಪಿ ಇನ್ಕ್ರೀಸ್ ಆಗುತ್ತೆ ಅಂತ ನಾವು ತೋರಿಸ್ತೀವಿ. ಇದು ಒಂದು ಇಂಥದನ್ನು ನಾನು ಮರೆತು ಸುಮ್ಮನಿರ್ಬೋದು ಸರ್, ರಿಟೈರ್ ಆಗಿದ್ದೀನಿ ಅಂತ. ಇದು ನಂಬರ್ ಒನ್. ಇನ್ನು ಸಾವಿರಾರು ಜನರಿಗೆ ಸಾವಿರಾರು ಜನರಿಗೆ ಸೆಲ್ಫ್ ಎಂಪ್ಲಾಯ್ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಅದೇನು sir? You are equal to the President of India. ನಿಮ್ಮನ್ನು ಯಾರು ಕೇಳಬೇಕು? ಈಗ ನನ್ನ ನನ್ನ ಹತ್ರ ಕೆಲಸ ಮಾಡೋ ಅಸಿಸ್ಟೆಂಟ್ ಒಬ್ರು ಇದ್ದಾನೆ. ಅವನು ಹೆಂಗಿದ, ಬಾರಪ್ಪ ಇವತ್ತು ಅಂತಂದರೆ, ಏ ಇಲ್ಲ ಸರ್, ನಿನ್ನ ಕೆಲಸ ಐತೆ. Self employment. ಆಮೇಲೆ ಅವನು ನಾನು ಅವನು ಬೇರೆ ಬೇರೆ ಕಡೆ ಕಳಿಸುವಾಗ he is paid one thousand full ಡೇಗೆ ಹೋದ. ಸುಮ್ಮನೆ ಇಲ್ಲ, ನನ್ನ ತೋಟಕ್ಕೆ ಬಂದು ಹೋದರೆ ಫೈವ್ ಹಂಡ್ರೆಡ್, ಆ ಸೆವೆನ್ ಹಂಡ್ರೆಡ್. ಯಾಕೆ ತೋತಾರೆ ಇವತ್ತು ಇದು ಇಲ್ವೋ ಇಲ್ಲ ಮೈ ಬಗ್ಗೆ ಕೂಲಿ ಮಾಡಿ ಇಲ್ಲಿಂದ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಮೊದಲು ಒಂದೇನೋ ಮಾಡ್ತಾರಲ್ಲ, ಅವು ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಆರು ಐದು ಮಾಡಲೇಬೇಕು ಅಲ್ವಾ? ಇದು ಅವರಂತೆ. ಆಮೇಲೆ ಇನ್ನೊಂದು ಸರಿ ನಿಮಗೆ ವಿಶೇಷ ಅಂತೆ, ನೀವು ನಿಮ್ಮದೇ ಆದಂಥ ಲ್ಯಾಂಡ್ ಇಟ್ಕೊಳ್ಳೋಕೆ ಬೇಕಾಗಿಲ್ಲ. ನನ್ನ ಲ್ಯಾಂಡಲ್ಲಿದ್ದರೆ ಇಡಪ್ಪ ನಿನ್ನ ಕೈ ಮುಗಿತೇನೆ ಅಂತೇಳಿ ನನಗೆ ಲಾಭ, ಅವನಿಗಿಂತ ಹೆಚ್ಚಾಗಿ ನನಗೆ ಲಾಭ ಇಡಿಸ್ಕೊಡೋನ್ಗೆ. ಅವನಿಗೆ ಎಲ್ಲ ಇಟ್ಕೊಡ್ತೇನೆ, ನೀನು ಬಂದು ನೋಡಿ ಹೋಗಯ್ಯ, ನಿನ್ಗೇನು ಪರ್ಸೆಂಟೇಜ್ ತೊಗೊಂಡು ಹೋಗು ಅಂತ ಹೇಳ್ತಾರೆ. ನಾನು ಅಂಥವ್ರು ಎಷ್ಟು ಬೇಕು ಈಗ ಇಲ್ಲಿ ತಿಪಟೂರು ಹತ್ರ ಒಂದು ಅಕ್ಷಯ ಕಲ್ಪ ಅಂತ ಡೈರಿ.
ಹೌದು, ಶಶಿಕುಮಾರ್ ಅಷ್ಟೇ, ಶಶಿಕುಮಾರ್ ಮತ್ತೆ ಅವರೆಲ್ಲ ಜೊತೆ ಸೇರಿ ಮಾಡಿದ್ದಾರೆ.
ಮಂಜುನಾಥನ್.
ಮಂಜುನಾಥ್ ಸರ್.
ಅವರು ನಮ್ಮ ಇದರಲ್ಲಿದ್ದಲ್ಲ sir, G N S Reddy ಅವರದ್ದ ಇದು ಅದು, ಗೊತ್ತಾಯ್ತಾ? ಅವರಲ್ಲಿ ಅಲ್ಲಿ ನನ್ನ ಅವಾಗ ಅವಾಗ ಅವರು ಕರೀತಿರ್ತಾರೆ, ನಾನೇ ಅಲ್ಲಿ ಫೆಸಿಲಿಟೇಟರು. ಅವರು, ಸರ್ ನಾನು ಯಾರನ್ನಾರು ಒಬ್ಬರನ್ನ ಕೊಟ್ಬಿಡ್ರಿ, ಅವ್ರಿಗೆ ತಿಂಗಳ ಅವ್ರಿಗೆ ಕೇಳಿ ಸಂಬಳ ಯಾರು ಕೊಡ್ತಾರೆ ರೀ ನಿಮಗೆ? ನನಗೆ ಡಿಗ್ರಿ ಇದೆ, ಅದಿದೆ, ಇದಿದೆ, ನಾನು ಪಿ ಎಸ್ ಐ ಆಗ್ತೀನಿ, ಐವತ್ತು ಲಕ್ಷ ಕಳ್ಕೊಂತೀನಿ, ಹಿಂಗೆ ಹೇಳ್ತಾರೆ ಅವರು. ಈ ಖರ್ಚೇ ಮಾಡಬೇಡ್ರಿ ನೀವು, ಸೆಲ್ಫ್ ಎಂಪ್ಲಾಯ್ ಪರಾಗಸ್ಪರ್ಶ. ಸರ್, ಆರೋಗ್ಯದ ವಿಷಯಕ್ಕೆ ಬಂದರೆ ನೋಡ್ರಿ, ನಮ್ಗೀಗ ಎಂಬತ್ತೈದು, ನಾನು ಯಾವುದೇ ಟ್ಯಾಬ್ಲೆಟ್ ತಗೊಳತ್ತ, ನೋ ಇಂಜೆಕ್ಷನ್. ಡಾಕ್ಟ್ರುಗಳ ಹತ್ರ ಶೆಪೋ ನಮಗೆ ಇನ್ನೂ ಸ್ವಲ್ಪ ಏನು ಇದಾದ್ಕೊಂಡೆ, ನಮಸ್ಕಾರ ಸರ್, ನಾನು ಬರೋದು ಅಂತಂದು. ಈಗ ಯಾವ ಡಾಕ್ಟರ್ ಹತ್ರ ಹೋದ್ರೂ ಒಂದು ಪೇನ್ ಕಿಲ್ಲರ್, ಎರಡು ಆಂಟಿಬಯೋಟಿಕ್, ಅದೇ ತಾನು ನಿಮಗೆ ಫಸ್ಟ್ ಅವರು, ಇಲ್ಲ ಗ್ಲೂಕೋಸ್. ನನ್ನ ಜೇನಲ್ಲಿ ಅವೆಲ್ಲ ಇರೋವಲ್ಲ ಸರ್. ಅದು ಚುಚ್ಚಿತಪ್ಪ ಅಂದರೆ ಅದು ಅದಕ್ಕಿಂತ ದೊಡ್ಡ ಇದು ಇಲ್ಲವೇ ಇಲ್ಲ. Honey itself is a antibiotic. ಅಂದರೆ ಬರೀ ನೀವು ಈ ಕೊರೋನಾ ಆಯ್ತಲ್ಲ ಸರ್, ನಾನು ಕೊರೋನಾ ಆದಾಗ ಕೂಡ ನಾನು ಅದೆಷ್ಟು ಕಾರ್ಯಕ್ರಮಗಳು ಮಾಡಿದ್ದೀನಿ, ನನ್ನ ರೆಕಾರ್ಡ್ ಇದೆ ನಿಮಗೆ. ದೊಡ್ಡ ದೊಡ್ಡ ಇವನ್ನ ಏ ಏನೂ ಆಗಲಿಲ್ಲ, ಏನಿಲ್ಲ. ಹನಿ, ಕಾಳು ಮೆಣಸಿನ ಪುಡಿ, ಒಂದಿಷ್ಟು ಶುಂಠಿ ರಸ ಮೂರು ಸಾರಿ ತಗೊಳ್ಳಿ ದಿವಸಕ್ಕೆ. ನಿಮಗೆ ಅದು ಕೋವಿಡ್ ಬಂತ ಹೋಯ್ತಾ ಇತ್ತ ಒಂದೂ ಗೊತ್ತಾಗಲ್ಲ. ಎಷ್ಟೋ ಜನ ಅವಾಗ ಲಕ್ಷಾಂತರ ರೂಪಾಯಿ ಕಳ್ಕೊಂಡು, ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಎಷ್ಟೋ ಜನ ಆ ಭಯಕ್ಕೆ ಸತ್ತೇ ಹೋದ್ರು ಸರ್, ಭಯಕ್ಕೆ ಸುತ್ತು ಹೋಗ್ಬಿಟ್ವಿ. ಡಾಕ್ಟರ್ಗಳು ಪ್ರಾಪರ್ಟಿ ಹೆದರಿಸಿ. ಆರೋಗ್ಯ ಒಂದರಿಂದ ನಮ್ಮ ಸ್ಟೇಟು ಎಷ್ಟು ಸಾವಿರ ಕೋಟಿಯನ್ನ ಪ್ರತಿ ವರ್ಷ ಉಳಿಸ್ಬೋದಕ್ಕಾಗಿ. ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡ್ಕೊಳ್ತೀರಿ. ನನ್ನ ಹತ್ರ ಒಂದು ಮೂರ್ನಾಲ್ಕು ಪುಸ್ತಕಗಳಿವೆ. ಒಂದು ನೇಚರ್ ಕ್ಯೂರ್. ನೇಚರ್ ಕ್ಯೂರ್ನವರು ನಮ್ಮ ಜೇನನ್ನು ಎಷ್ಟು ವ್ಯಾಪಕವಾಗಿ ಬಳಸ್ತಾರೆ ಗೊತ್ತಾ? ಅಲ್ಲಿ ಎಲ್ಲಿ ಒಂದೊಂದು ಪೇಜಲ್ಲಿ ಎಲ್ಲೆಲ್ಲಿ ಜೇನಿಂದ ಬಂದಿದೆ ಎಲ್ಲ ಅಂಡರ್ಲೈನ್ ಮಾಡ್ತೀವಿ. ಆಮೇಲೆ ನಿಮ್ಮ ಕೈಗಳಲ್ಲೇ ನಿಮ್ಮ ಆರೋಗ್ಯ ಅಂತ ಈ ಆಕ್ಯುಪ್ರೆಷರ್, ಇವರು ಆಕ್ಯುಪ್ರೆಷರ್ಗೂ ಹನಿಗೂ ಏನು ಸಂಬಂಧ ಸರ್? ಅವ್ರು ಹೇಳ್ತಾರೆ. ಎಷ್ಟೊಂದು ಹನಿ ಬಗ್ಗೆ ಹೇಳ್ತಾರೆ ಅಂತಂದ್ರೆ ಅವರು, ಹನಿನ ನಿಮ್ಮ ಇದಕ್ಕೆ ತಗೊಳ್ಳಿ. Food food is important, food is the medicine ಇಲ್ವಾ? ಆಮೇಲೆ ನಾನು ಇದು ಎಂಥದ್ದು ಆಯುರ್ವೇದ, ಆಯುರ್ವೇದ ಪುಸ್ತಕದಲ್ಲಿ ಅವರು ಬಹುಶಃ ಒಂದು ಪ್ಯಾರ ಹಾಕ್ತಿದ್ದಂಗೆ ಆಗಲೇ ಜೇನು ಅಂತ ಹೇಳ್ತಾರೆ. ಅಂದರೆ ಹೆಲ್ತ್, ಹೆಲ್ತ್, ಪರಾಗಸ್ಪರ್ಶ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಎಂತ. ಆಮೇಲೆ ಕೆಲವು ಕಾಯಿಲೆಗಳು, ಎಂತೆಂಥ ಕಾಯಿಲೆಗಳು ಇರುತ್ತೆ ಅಂತಂದ್ರೆ, ಈ ಬ್ಯಾಕ್ ಏಕ್ ಬ್ಯಾಕ್ ಏಕ್ ಅಂತಂದ್ರೆ ಎಲ್ಲ ಆ ನರ್ವಸ್ ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಹೇಳ್ತಾರೆ. ಇದನ್ನ ಟೆನ್ನಿಸ್ ಎಲ್ಬೋ ಅಂತ, ಈ ಈ ಎಲ್ಬೋ ಜಾಯಿಂಟ್ ಹೇಳ್ತಾರೆ. ನಾನು ಇಷ್ಟೊಂದು ಯಾಕೆ ತಲೆಗೆಡಿಸ್ಕೊಂಡಿದ್ದೀನಿ, ಯಾಕೆ ಇಷ್ಟೊಂದು ನರ ಕಿತ್ಕೊಂಡು ಇದಕ್ಕೆ ಓಡಾಡೋ ಆಗದಿದ್ರು ಓಡಾಡ್ತೀನಿ ಅಂತಂದ್ರೆ, ಎಷ್ಟೋ ಜನಕ್ಕೆ ಇದನ್ನು ಹಬ್ಲಿ ಸರ್, ಇವು ನಂಬೋಕೆ ಸಾಧ್ಯವಿಲ್ಲ ನಿಮಗೆ. ಇದು ಟೆನ್ನಿಸ್ ಎಲ್ಬೋ ಅಂಕಿಂತ ನೋವು ಬರಲ್ಲ ಇವು, ಅದು ಅನುಭವಿಸಿದವ್ರಿಗೆ ಗೊತ್ತು. ಎಷ್ಟು ಸುಲಭವಾಗಿ ಆ ಜೇನುಗಳ ಇದರಿಂದ ಕ್ಯೂರ್ ಆಗೋಯ್ತು ಸರ್. ಟೂ ತೌಸಂಡ್ ಒನ್ ನಾನು ಯಾವುದೋ ಒಂದು ತರಬೇತಿ ಕೊಡ್ತಾ ಇದ್ದೆ, ಜೇನು ತೆಗಿಬೇಕಂತ ಹೇಳಿದೆ. ನಮ್ಮ ಹುಡುಗ ಹೋದ, ಚುಚ್ಚಿಬಿಟ್ರು, ಹೆದರ್ಕೊಂಡು ಹೋಗಿ ಎಲ್ಲ ಬಿಸಾಕಿ ಓಡೋಗ್ಬಿಟ್ಟ. ನಾನು ಮಾಡಕ್ಕೆ ಹೇಳಿದೆ, ನಾ ಮಾಡಕ್ಕೆ ಹೋದ್ರೆ ಅದೇ ಅವಕ್ಕೇನು ಪಾಪ, ನಾನೇನು ಬಂದು ಅಂತ ಗೊತ್ತಾ, ಮತ್ತೆ ಏನೋ ಗೊತ್ತಾ, ನನಗೂ ಹೊಡೆದು ಓ ಒಂದು ಕೆಲವು ಇಲ್ಲ ಅಂತ ನಾ ಏನು ಮಾಡಿದೆ, ಹ್ಯಾಂಡ್ ಗ್ಲೌಸು ವೆಯ್ಲು ಎಲ್ಲ ಹಾಕ್ಕೊಂಡು ಟೈಟಾಗಿ ಮಾಡಕ್ಕೆ ಹೋದೆ. ಅವು ಎಷ್ಟು ಇಂಟೆಲಿಜೆಂಟ್ ಅಪ್ಪ ಅವ್ರೆ, ಆ ವೆಯ್ಲ್ ಹಾಕ್ಕೊಂಡಲ್ಲ, ಇಲ್ಲಿ ಒಳಗಡೆ ಸ್ವಲ್ಪ ಜಾಗ ಇತ್ತು, ಅಲ್ಲಿ ತೂರ್ಬಿಟ್ರು ಸರ್, ದೂರಾದ ಮುಖಕ್ಕೆ. ಆಮೇಲೆ ಇಲ್ಲಿ ಗ್ಲೌಸ್ ಹಾಕೊಂಡು ಶರ್ಟ್ ಸಂದಲ್ಲಿ ಜಾಗ ಇತ್ತು, ಅಲ್ಲಿ ಕರೆಕ್ಟಾಗಿ ಇಲ್ಲಿ ಸುಮಾರು ಒಂದು ನೂರಕ್ಕಿಂತ ಹೆಚ್ಚು ಅಚ್ಚೆ ಹೊಡೆಯಲ್ವ ಹಂಗೆ. That was the last. ಹೋಯ್ತು ಎಲ್ಬೋ, ಇದು ಟೆನ್ನಿಸ್ ಎಲ್ಬೋ ಅವತ್ತೇನೆ ನಿವಾರಣೆ ಆಗೋದು. ಇದ್ರಲ್ಲಿ ನಾನು ಇನ್ನು ಗಾಯಗಳು ಮತ್ತೊಂದು ಇದೆಲ್ಲ ಬಿಡಿ, ಅದೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಕೇಳಿಬಿಟ್ರೆ, ಜೇನು ಒಂದು ಪ್ಯೂರ್ ಜೇನು ಬಾಟಲ್ಲು ನಿಮ್ಮ ಮನೆಯಲ್ಲಿದ್ದರೆ ನಿಮ್ಮೊಬ್ಬ ವೈದ್ಯ ನಿಮ್ಮ ಮನೆಯಲ್ಲಿದ್ದಾನೆ. ನೀವು ಜೇನು ಸಾಕಾಣಿಕೆ ಮಾಡಿ ಅವುಗಳನ್ನು ಅವಾಗವಾಗ ಚುಚ್ಕೊಳ್ತಾ ಇದ್ದರೆ ನಿಮಗೆ ನರ ಸಂಬಂಧಿತವಾದಂಥ ಯಾವುದೇ ಕಾಯಿಲೆಗಳು ಬರೋದಿಲ್ಲ. ಬಂದರೂ ಅವುಗಳನ್ನು ನೀವು ಮಾರಾಟ.